Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ಆನೆ ಕುರಿತು ಪ್ರಬಂಧವನ್ನು ತಿಳಿಯೋಣ. ಆನೆಯು ಕಾಡು ಪ್ರಾಣಿಯಾಗಿದೆ. ಆನೆಯು ಎರಡು ಚಿಕ್ಕ ಕಣ್ಣುಗಳು, ನಾಲ್ಕು ದೈತ್ಯ ಕಾಲುಗಳು, ಎರಡು ದೊಡ್ಡ ಕಿವಿಗಳು, ಒಂದು ಚಿಕ್ಕ ಬಾಲವನ್ನು ಹೊಂದಿದ ದೈತ್ಯಾಕಾರದ ಪ್ರಾಣಿಯಾಗಿದೆ. ಆನೆಗಳು 60ರಿಂದ 70 ವರ್ಷಗಳವರೆಗೆ ಬದುಕುತ್ತವೆ. ಆನೆಗಳು ದಟ್ಟವಾದ ಕಾಡಿನಲ್ಲಿ ವಾಸಿಸುತ್ತವೆ. ಆನೆಗಳನ್ನು ವಿಶ್ವದ ಅತಿ ದೊಡ್ಡ ಭೂಮಿಯ ಸಸ್ತನಿಗಳೆಂದು ಪರಿಗಣಿಸಲಾಗಿದೆ. ಆನೆಗಳು ಹೆಚ್ಚಾಗಿ ಏಷ್ಯಾ ಮತ್ತು ಆಫ್ರಿಕಾದಲ್ಲಿ ಕಂಡುಬರುತ್ತವೆ. ಆನೆಗಳು ಕಪ್ಪು ಮತ್ತು ಬೂದು ಬಣ್ಣಗಳಿಂದ ಕೂಡಿವೆ. ಆನೆಯು ತುಂಬ ಬಲವಾದ ಮತ್ತು ಬುದ್ಧಿವಂತ ಪ್ರಾಣಿಯಾಗಿದೆ. ಆನೆಗಳು ಬಾಳೆಹಣ್ಣು, ಕಬ್ಬು, ಹುಲ್ಲು ಮತ್ತು ತರಕಾರಿಗಳನ್ನು ತಿನ್ನುತ್ತವೆ. ಆನೆಯ ಮೆದುಳು ಮಾನವನ ಮೆದುಳಿಗಿಂತ 4 ಪಟ್ಟು ಹೆಚ್ಚಿರುತ್ತದೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.